Welcome to my YouTube channel T D Talapady vlogs. ವೀಕ್ಷಕರೇ, ಇವತ್ತಿನ ವಿಷಯ ಏನಂತೇಳಿದರೆ, ಇವತ್ತು mangalore ಇಗೆ ಹೋಗ್ಲಿಕ್ಕುಂಟು ಒಂದು ಪೂಜೆ ಮತ್ತು ನಮ್ಮ ಕೆಲಸದಲ್ಲಿಗೆ. ಹಾಗೆ ಇವತ್ತು ಬೆಳಿಗ್ಗೆಯಿಂದಲೇ ಮಳೆ, ಭಾರಿ ಜೋರು ಮಳೆ, ಹೋಗ್ಲಿಕ್ಕೇನೆ ಉದಾಸೀನ ಆಗ್ತುಂಟು. ಈಗ ಎಲ್ಲ ರೆಡಿ ಆಗಿದೆ, ಇನ್ನು ಹೊರಟು ಹೋಗುವ ಅಂತೇಳಿ. ಮನೆಯವರೆಲ್ಲ ಇದ್ದಾರೆ, ಅವರೆಲ್ಲ ಬಸ್ಸಿನಲ್ಲಿ ಹೋಗ್ಬೇಕಷ್ಟೇ. ಮತ್ತು ನಾನು ಮತ್ತು ಮಗ ಬೈಕಿನಲ್ಲಿ ಹೋಗುದು, ನಮಗೆ ರೈನ್ ಕೋಟ್ ಉಂಟು, ಹಾಗಾಗಿ ಅವರು ಬಸ್ಸಲ್ಲಿ ಹೋಗ್ಬೇಕಷ್ಟೇ. ಇಲ್ಲದಿದ್ದರೆ ಮಳೆಗೆ ಹೋಗ್ಲಿಕ್ಕೆ ಆಗದು. ಓಕೆ ವೀಕ್ಷಕರೇ, ನಮ್ಮ ಈ ವ್ಲಾಗ್ ನೋಡಿ ಪೂರ್ತಿ ಎಂಡ್ ತನಕ. ಹೊಸಬ್ರು ಯಾರಾದ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿ ವೀಕ್ಷಕರೇ.
ಹಾಯ್.
ಸಂತೋಷ್ ತಲಪಾಡಿ, ಸಂತೋಷ್ ತಲಪಾಡಿಯವರು ಬರ್ಬೇಕಾಗಿ.
ಅಂತ ಈಗ ನಾಳೆ
ನಮ್ಮ Instagram
hero.
hero, Instagram hero Sudarshan, ನಿನ್ನ ಇನ್ಸ್ಟಾಗ್ರಾಮ್ I D ಹೇಳ,
Sudarshan. Sudarshan Shet one three six three.
ಮರ್ತೋಯ್ತಾ?
ಹೌದು, ಒನ್ ತ್ರೀ ಸಿಕ್ಸ್ ತ್ರೀ.
ಸರಿ, ಇದು ಇನ್ಸ್ಟಾಗ್ರಾಮ್ ಇದ್ದು ನಮ್ಮದು. ಆ ಕೆಲವೆಲ್ಲ ಹಾಡೆಲ್ಲ ಬರ್ತದೆ, ಒಳ್ಳೆ ಒಳ್ಳೆದು ನೋಡ್ಬೋದು ನೀವು. ಇದು ನಮ್ಮ ಶ್ರೀನಾಥ್ ಅವರು, ಇವರು ಒಳ್ಳೆ ಹಾಡುಗಾರಿಕೆಯವರು. ನೋಡಿ, ಮುಖ ನೋಡೋಗ್ಲೇ ಗೊತ್ತಾಗ್ತದೆ. ನಾನು ಮೊನ್ನೊಂದು ಮ್ಯಾಕ್ವಿಲ್ ಹಾಕಿದ್ದೆ ನೋಡಂತೆ, ನಮ್ಮ ಬೈಕಿಗೆ ಒಂದು ಮ್ಯಾಕ್ವಿಲ್ ಹಾಕಿದ್ದು ಹೇಗೆ ನೋಡು.
ಅದು ಅವನ. ಹಾ, ಇದು ಒಳ್ಳೇದಾಗಿದೆ.
ಹ
ಅದು ಇದೆಲ್ಲ ಚೇಂಜ್ ಮಾಡ್ಲಿಲ್ಲ ನೀನು?
ಹ್ಮ್ ಅದೆಲ್ಲ ಚೇಂಜ್ ಮಾಡಿದ್ದು ಮ್ಯಾಕ್ವಿಲ್. ನೋಡಿ, ನಮ್ಮ ದರ್ಶನ್ ಅವರು ನೋಡ್ತಿದ್ದಾರೆ ನಮ್ಮ ಗಾಡಿಗೊಂದು ಮ್ಯಾಕ್ವಿಲ್ ಹಾಕಿದೆ.
ಮ್ಯಾಗಿಲು ಒಳ್ಳೇದಾಗಿದೆ, ಒಳ್ಳೇದಾಗಿದೆ ಮಾತ್ರ.
ಹ
ಮಾತ್ರ ನಿಂಗೆ ಸ್ವಲ್ಪ ಈಗ ಮೈಲೇಜ್ ಆ ಗಾಡಿಗೂ ಈ ಗಾಡಿಗೂ ಸ್ವಲ್ಪ ಮೈಲೇಜ್ ಸ್ವಲ್ಪ ಕಮ್ಮಿ ಆಗ್ತದೆ ಆಯ್ತಾ?
ಕಮ್ಮಿ ಆಗ್ತದ ಅಂತಲ್ಲ,
ಕಮ್ಮಿ ಆಗ್ತದೆ ಅಂದ್ರೆ ಯಾಕೆ ಹೇಳಿದ್ರೆ ಇದು
ಕಡ್ಡಿದ್ದಿತ್ತು, ಅದನ್ನು ಮ್ಯಾಕ್ವಿಲ್ ಮಾಡಿದ್ದು
ಹಾ, ಇದು ಒಳ್ಳೇದಾಯ್ತು ನಿಂಗೆ ಮಾಡಿದ್ದು.
ಫಿಟ್. ಹಾ, ಇನ್ನೊಂದು ಕಿರಿಕಿರಿ ಇಲ್ಲ, ಎಲ್ಲರ ಅದ್ರಲ್ಲಿ ಕಡ್ಡಿ ಹೋಗುದು, ಅದು ಹೋಗುದು, ಇದು ಹೋಗುದು ಅಂತೇಳಿ.
ಹೌದು, ಅದನ್ನು ಫಿಟ್ ಮಾಡಿದ್ಯಾ ಅದಕ್ಕೆ?
ಹ್ಮ್ ಯಾವ್ದಕ್ಕೆ?
ಅದಕ್ಕೆ ಫಿಟ್ ಮಾಡಿದ್ಯಾ ಅದಕ್ಕೆ?
ಅದಕ್ಕೆ ಫಿಟ್ ಮಾಡ್ಲಿಲ್ಲ ಅವರು. ನಾನು ಮತ್ತು ಮಹಾನ್ ಕಾಳಿಕಾಂಬ ದೇವಸ್ಥಾನದ ಹತ್ರ ಬಂದು ಒಂದು ಪೂಜೆ ಉಂಟಾಗಿ ಕಾಳಿಕಾಂಬ ದೇವಸ್ಥಾನ.
ಇದು ನಾವು mangalore ಇಂದ ಮನೆಗೆ ಬರುವುದು ಆವಾಗ ಮಾಡಿದಂಥ ವಿಡಿಯೋ. ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು. ಇದು ಇವಾಗ ನಾವು ಉಚ್ಚಿಲ ದಾಟಿ ನಮ್ಮ ಕೇಸರಗೋಡು ಹತ್ರ ಹತ್ರ ಬರ್ತಿದ್ದೇವೆ. ಇದು ಮಂಗಳೂರು ಮತ್ತು ಕಾಸರಗೋಡು ಕೇರಳಕ್ಕೆ ಹೋಗುವಂಥ ರಸ್ತೆ. ಎರಡು ಸೈಡಲ್ಲಿ ಉಂಟು ಡಬಲ್ ರಸ್ತೆ. ಹಾಗೆ ಈಗ ಇಲ್ಲಿ ರಸ್ತೆಯಲ್ಲಿ ಬರ್ತಾ ಇದ್ದೇವೆ. ಯಾಕಂದರೆ ನಾನು ಮತ್ತು ಮಹಾನ್ ಬರುವುದಷ್ಟೇ, ನಮ್ಮ ತಂದೆಯವರು ಬಸ್ಸಲ್ಲಿ ಬರ್ತಿದ್ದಾರೆ. ಹಾಗಾಗಿ ನಾವು ಬೈಕಿನಲ್ಲಿ ಬಂದೆವು. ನೋಡಿ, ಇವಾಗ ಕೆ ಸಿ ರೋಡ್ ಜಂಕ್ಷನ್ ಬಂತು. ಇನ್ನು ಸ್ವಲ್ಪ ಮುಂದೆ ಹೋಗುವಾಗ ತಲಪಾಡಿ ಟೋಲ್ ಗೇಟ್ ಸಿಗ್ತದೆ. ಇದು ಟೋಲ್ ಗೇಟ್ ಹತ್ತಿರ ಹತ್ತಿರ ಈಗ ಬರ್ತಿದೆ. ಟೋಲ್ ಗೇಟ್ ಬಂದ ನಂತರ ಮತ್ತೆ ಆಚೆ ಮುಂದೆ ಹೋದರೆ ಕೇರಳ ಕೇರಳ ಸಿಗ್ತದೆ. ಇದು ಕರ್ನಾಟಕ. ನಾವೀಗ ಕರ್ನಾಟಕದಲ್ಲಿದ್ದೇವೆ. ನಮ್ಮ ಮನೆಗೆ ಬೇಕಂತ ಹೇಳಿದರೆ ಕರ್ನಾಟಕ ಕರ್ನಾಟಕದಲ್ಲಿ ಇರೋದು. ಇಲ್ಲಿ ಟೋಲ್ ಗೇಟ್ ದಾಟಿದ ಕೂಡಲೇ ವಾಪಸ್ ಮೇಲೆ ರೈಟಿಗೆ ಹೋಗಬೇಕಾಗ್ತದೆ. ಕೇರಳಕ್ಕೆ ವಾಪಸ್ ಸ್ಟ್ರೈಟ್ ಹೋಗಬೇಕಾಗ್ತದೆ. ನೋಡಿ, ಇವಾಗ ನಾವು ಇದು ತಲಪಾಡಿ, ಇಲ್ಲಿ ಒಂದು ವಸ್ತು ಹೋಟ್ಲಾಗಿದೆ ಉಡುಪಿಯವರದ್ದು. ನೋಡಿ, ಇಲ್ಲಿ ಕಾರೆಲ್ಲ ನಿಂತು ಉಂಟಲ್ಲ, ಅಲ್ಲಿ ಕಾಣ್ತಾ ಉಂಟು ಅದು ಉಡುಪಿ ಹೋಟ್ಲು, ಹೊಸತಾದಂಥ ಒಂದು ಉಡುಪಿಯವರದ್ದು. ಇವಾಗ ನೋಡಿ, ಇಲ್ಲಿ ಒಂದು ಬ್ರಿಡ್ಜ್ ಬರ್ತಾ ಉಂಟು. ಇದು ನಮ್ಮ ತಲಪಾಡಿ ಸೇತುವೆ, ಸಣ್ಣದೊಂದು ಸೇತುವೆ. ಬ್ರಿಡ್ಜ್ ದಾಟಿದ ನಂತರ ಮತ್ತೆ ಸಿಕ್ಕಿದ್ದು ಟೋಲ್ ಗೇಟ್. ಇಲ್ಲಿಗೆ ನಮ್ಮ ಕರ್ನಾಟಕ ಎಂಡ್ ಆಗ್ತದೆ. ಕರ್ನಾಟಕದ ಟೋಲ್ ಗೇಟ್ ಇಲ್ಲಿಗೆ ಲಾಸ್ಟ್. ಮತ್ತೆ ಕೇರಳ, ಕೇರಳ ಸಹ ಅಷ್ಟೇ ಎರಡು ಡಬಲ್ ಹೈವೇ ಆಗಿದೆ, ಎರಡು ರಸ್ತೆ. ಸೊ ನಮ್ಮ ಈ ಕರ್ನಾಟಕ ರಸ್ತೆಗಿಂತ ಅದು ಸೂಪರ್ ಉಂಟು. ತುಂಬ ಅಗಲವಾಗಿ ಎಷ್ಟು ಫಾಸ್ಟ್ ಬೇಕಾದರೂ ಹೋಗ್ಬೋದು. ಆದರೆ ಒಂದು ಬೈಕೆಲ್ಲ ಹೋಗ್ಲಿಕ್ಕಿಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ, ಬೈಕ್ ಮತ್ತು ರಿಕ್ಷಾಗಳೆಲ್ಲ ಹೋಗ್ಲಿಕ್ಕಿಲ್ಲ ಅಂತ. ಅದೊಂದು ವೇಳೆ ಹೋಗ್ಲಿಕ್ಕಿಲ್ಲ ಅಂತೇಳಿ ಆದರೆ ವೇಸ್ಟ್ ಮಾತ್ರ, ಅದು ಪ್ರಯೋಜನ ಇಲ್ಲ. ಬೈಕಿನಲ್ಲಿ ಹೋಗುವವರು ಈ ಸಣ್ಣ ಕಿರಿದಾದ ರಸ್ತೆಯಲ್ಲಿ ಎಷ್ಟು ಸ್ಪೀಡ್ ಹೋಗ್ಬೋದು ಹೋದರೆ ಸಹ ಅದು ವೇಸ್ಟ್ ಅಂತ ಕಾಣ್ತದೆ. ಮತ್ತೆ ನೋಡ್ಬೇಕು ಇನ್ನೇನು ಅಂತ ಇಲ್ಲಿ ಬೋರ್ಡೆಲ್ಲ ಹಾಕಿದ್ದಾರೆ. ನೋಡಿ, ಈಗ ತಲಪಾಡಿ ಟೋಲ್ ಗೇಟ್ ಬಂದಾಯಿತು. ಇಲ್ಲಿ ಬಂದು ಮುಟ್ಟಿದ್ದೇವೆ. ಇನ್ನೀಗ ಇಲ್ಲಿ ಸ್ವಲ್ಪ ಹೊತ್ತು ನಮಗೆ ನಿಲ್ಲಲಿಕ್ಕೆ ಸಿಗ್ತದೆ. ಯಾಕೆಂತ ಹೇಳಿದ್ರೆ ಅವರು ಬಸ್ಸಲ್ಲಿ ಬರುವುದಲ್ಲ, ಹಾಗೆ ನಾವಿಲ್ಲಿ ಸ್ವಲ್ಪ ಹೊತ್ತು ನಿಲ್ಲಬೇಕಾಗ್ತದೆ. ಮತ್ತೆ ನಾವು ಒಟ್ಟಿಗೆ ಹೋಗುದು.
ಯಾಕೆಂತೇಳಿದರೆ ನಮ್ಮಲ್ಲಿದ್ದು ಬಸ್ ಪಾಸಾಗಿ ಆಗಿದೆ. ಮತ್ತು ಗೊತ್ತಿಲ್ಲ, ಇವತ್ತು ಭಾನುವಾರ ಆದ್ದರಿಂದ ಬಸ್ ಉಂಟಾ ಇಲ್ಲೋ ಅಂತ ಸಹ ಗೊತ್ತಿಲ್ಲ. ಹಾಗೆ ಇಲ್ಲದ್ರೆ ಇವರು ತುಂಬಾ ಒಂದು ನಾಲ್ಕೈದು ಕಿಲೋಮೀಟ್ರ್ ನಡ್ಕೊಂಡು ಬರಬೇಕಾಗ್ತದೆ. ಹಾಗೆ ನಾವು ಇವರನ್ನು ಕಾದು ಇವರನ್ನು ಇನ್ನು ಕರ್ಕೊಂಡು ಹೋಗಬೇಕು.
ಮಹಾನ್ ಮತ್ತು ನಾನು ತಲಪಾಡಿಗೆ ಬಂದು ಈಗ ಮುಟ್ಟಿದ್ದೆವು. talapady Junction ನೋಡಿ, ಅಲ್ಲಿ ದೂರದಲ್ಲಿ ಟೋಲ್ ಗೇಟ್ ಕಾಣ್ತಾ ಉಂಟು ನೋಡು. ಅಲ್ಲಿ ಬಸ್ ಬರ್ತಾ ಉಂಟು, ಈ ಬಸ್ಸಲ್ಲಿ ಬಂದ್ರ ಅಂತ.
ಎಲ್ಲಿ ಎಲ್ಲಿ?
ಇದು ತಲಪಾಡಿ ಬಸ್ ಸ್ಟ್ಯಾಂಡ್. ಇನ್ನೊಂದು ಬಸ್ ಮೇಲೆ ಹೋಯ್ತು.
ಇರಲಿಲ್ಲ.
ಆ ಬಸ್ಸಲ್ಲಿ ಬರುವರ ತಾತ?
ಗೊತ್ತಿಲ್ಲ.
ಹ?
ಗೊತ್ತಿಲ್ಲ.
ತಾತ ಮೇಲೆ ಹೋದ ಬಸ್ಸಲ್ಲಿ ಬರುವರ? ಆಗ ಇನ್ನೊಂದು ಬಸ್ ಬಂತು ಕಾಸರಗೋಡು.
ಎಲ್ಲಿ ಎ- ಎಲ್ಲಿ ಮೇಲೆ ಹೋದ ಬಸ್?
ಕಾಸರಗೋಡು ಮೇಲೆ ಹೋಯ್ತಲ್ಲ,
ಯಾವುದು?
ಮೇಲೆ ಈಗ ನಲವತ್ತೆರಡು ಒಂದು ಮೇಲೆ ಹೋಯ್ತಲ್ಲ.
ನಮ್ಮದು ಬಸ್.
ಹಾ
ನಮ್ಮದೇ ಬಸ್.
ಹೌದು, ನಮ್ಮದು.
ಹೋಯ್ತಾ ಮೇಲೆ?
ಹಾ, ಅದರಲ್ಲಿ ಬರುವರ ಅಥವಾ ಅಲ್ಲಿ ನಿಂತದರಲ್ಲಿ ಬಂದಿದಾರ? ಓ, ಅಲ್ಲಿ ನಿಂತಿದಲ್ಲ ಅದರಲ್ಲಿ ಬಂದ್ರ.
ಗೊತ್ತಿಲ್ಲ.
ಈಗ ನಿಂಗೆ ಇರುವೆ ಕಚ್ಚುತ್ತದ ಅಂತಲ್ಲ, ನಿಂಗೆ ಈಗ ಜಾಸ್ತಿ ಹೊತ್ತು ಕೂತೊಲ್ಲಿಕ್ಕೆ ಆಗುದಿಲ್ಲ, ಇರುವೆ ಕಚ್ಚುತ್ತದ ಅಂತಲ್ಲ.
ಹ್ಮ್.
ಹಾ, ಕೂತೊಂಡಲ್ಲಿ ಕೂತೊಲ್ಲುದಿಲ್ಲ, ತುಲ್ಲಾಡ್ತಿದ್ದಿ.
ಓಹೋ.
ಮೇಲೆ ಹೋಗ್ಲಿಕ್ಕೆ ಅವರು ಬರ್ಲಿ.
ಹಾ, ಬರುವ.
ಇವನಿಗೆ ಸ್ವಲ್ಪ ಹೊತ್ತು ಕೂತೊಂಡಲ್ಲಿ ಕೂತೊಲ್ಲಿಕ್ಕೆ ಆಗುದಿಲ್ಲ, ಇರುವೆ ಕಚ್ಚುತ್ತದೆ ನೋಡಿ. ಅವನ ಒಂದು ಕ್ಷಣ ಮಾತ್ರ ಕೂತ್ಕೊಳ್ಳುದಿಲ್ಲ, ಅವನಿಗೆ ಆಚೆ ಈಚೆ ಹೋಗ್ತಾನೆ ಬೇಕು. ನೋಡು, ನಿನ್ನದೆಲ್ಲ ಇವರೆಲ್ಲ ನೋಡ್ತಾ ಇದ್ದಾರೆ.
ಯಾರು?
ಮಹಾನ್ ಮಹಾನ್ ಮಹಾನ್
ಯಾರು? ಯಾರು?
ಎಲ್ಲರೂ ಸಹ ಯೂಟ್ಯೂಬ್ನವರೆಲ್ಲ ನಿನ್ನ ನೋಡ್ತಾ ಇದ್ದಾರೆ. ಹಾ, ನೋಡ್ತಾ ಇದ್ದಾರೆ, ಎಲ್ಲರೂ ಸಹ ನೋಡ್ತಾ ಇರ್ತಾರೆ.
ಎಲ್ಲ ನೋಡ್ತಾರೆ. ಇಲ್ಲ.
ಇನ್ನು ನಾಳೆ ಹೇಳ್ತಾರೆ ಅವನೇನು ಅಷ್ಟು ಹಠ ಮಾಡುದು ಅಂತೇಳಿ.
ಓಕೆ ವೀಕ್ಷಕರೇ, ಬಂದಾಯಿತು, ನಾವಿನ್ನು ಹೊರಡೋದು. ನಮ್ಮ ಲಾಗ್ ಈಗ ಎಂಡ್ ಮಾಡ್ತಿದ್ದೇನೆ.